AKASHVANI. Geluvina Guttu H I V AIDS ಜಾಗೃತಿ ಕುರಿತು ನೈಜ ಘಟನೆಗಳನ್ನು ಆಧರಿಸಿದ ಸೃಜನಾತ್ಮಕ ನಾಟಕ ಸರಣಿ. ರಚನೆ ಖ್ಯಾತ ಹಾಸ್ಯ ಲೇಖಕರಾದ ಎಂಎಸ್ ನರಸಿಂಹಮೂರ್ತಿ. ಪ್ರಾಯೋಜಕರು ಕರ್ನಾಟಕ ರಾಜ್ಯ AIDS prevention society.
H I V AIDS ನಿಯಂತ್ರಣ ಮತ್ತು ತಡೆ ಕಾಯ್ದೆ ಎರಡು ಸಾವಿರದ ಹದಿನೇಳು ರಾಜ್ಯಾದ್ಯಂತ ಜಾರಿಯಾಗಿ ಒಂಬಡ್ಸ್ಮನ್ ಅವರನ್ನು ನೇಮಿಸಲಾಗಿದೆ.
ರಾಜ್ಯದಲ್ಲಿರುವ ಎಲ್ಲ ಸಂಸ್ಥೆಗಳ ಹಾಗೂ ಇಲಾಖೆಗಳಡಿಯಲ್ಲಿ ಕಳಂಕ ಮತ್ತು ತಾರತಮ್ಯ ನಿವಾರಣೆಗಾಗಿ ದೂರು ಅಧಿಕಾರಿಗಳನ್ನು ನೇಮಿಸಲು ಕ್ರಮ ಕೈಗೊಳ್ಳಲಾಗಿದೆ.
ಆರೋಗ್ಯ ವ್ಯವಸ್ಥೆ ಇರುವ ಸಂಸ್ಥೆಗಳ ಅಡಿಯಲ್ಲಿ ಇಪ್ಪತ್ತಕ್ಕಿಂತ ಹೆಚ್ಚು ಹಾಗೂ ಇತರೆ ಸಂಸ್ಥೆ ಕಾರ್ಖಾನೆಗಳಲ್ಲಿ ನೂರಕ್ಕಿಂತ ಹೆಚ್ಚು ಅಧಿಕಾರಿ ಸಿಬ್ಬಂದಿಗಳಿದ್ದರೆ ಒಬ್ಬರು ದೂರು ಅಧಿಕಾರಿಯನ್ನು ನೇಮಿಸುವುದು ಕಡ್ಡಾಯ.
ಹೆಚ್ಚಿನ ಮಾಹಿತಿಗೆ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಎಂಟು ನಾಲ್ಕು ಆರು ಒಂಬತ್ತು ಐದು ಒಂದು ಅಥವಾ ಉಚಿತ ಸಹಾಯವಾಣಿ ಒಂದು ಸೊನ್ನೆ ಒಂಬತ್ತು ಏಳಕ್ಕೆ ಕರೆ ಮಾಡಿ.
ಕೇಳಿ ನಾಟಕ Geluvina Guttu.
ಏ ಮೋಹನ,
ಯಾರು ಯಾರದು ಈ ಮಧ್ಯರಾತ್ರಿಯಲ್ಲಿ ಯಾರು? ಹಾಂ, ಸ್ಟಾಪ್ ಸ್ಟಾಪ್, ಅಲ್ಲೇ ನಿಂತ್ಕೋ ಅಲ್ಲೇ ನಿಂತ್ಕೋ, ಹತ್ರ ಬರಬೇಡ. ಏ, ನಿನ್ನ ನಿನ್ನ ನಾನು ಎಲ್ಲೂ ನೋಡಿದ್ದೀನಿ, ಬರಬೇಡ, ಹತ್ರ ಬರಬೇಡ. ಏ, ನಿನ್ನ ನಿನ್ನ ನಿನ್ನನ್ನು ಕೊಂದು ಬಿಡ್ತೀನಿ, ಹೋಗು ಹೋಗು ದೂರ.
ಏ ಮೋಹನ, ಮೋಸ ಮಾಡೋಕೆ ಅಂತಾನೆ ಹುಟ್ಟಿದ್ದೀಯಾ ನೀನು?
ಯಾರು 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 ನೀನು?
ನಾನು ನಿನ್ನ ಆತ್ಮಸಾಕ್ಷಿ, ನಿನ್ನದೇ ರೂಪ.
ಹೌದು ಹೌದು, ಇದು ನಂದೇ ಪ್ರತಿಬಿಂಬ. ಏ ಏ ಹತ್ರ ಹತ್ರ ಬರಬೇಡ.
ಕಾಲೇಜು ದಿವಸಗಳಲ್ಲಿ ಆಡಬಾರದ ಆಟ ಆಡಿ ಅಮಾಯಕಳಾಗಿರೋ ಆ ಮಾಲಾ ಬದುಕಿನಲ್ಲಿ ಆಟ ಆಡಬೇಕು ಅಂತ ಇದ್ದೀಯಾ?
ಇಲ್ಲ ಇಲ್ಲ, ಅದು ಅದು ನನಗೆ ಅರಿವಿಗೆ ಬಂದಿದ್ದು ಯಾವಾಗ? ವಿಶ್ವನಿಗೆ ಆಕ್ಸಿಡೆಂಟ್ ಆಗಿತ್ತು, ಬ್ಲಡ್ ಕೊಡೋಕೆ ಅಂತ ಡಾಕ್ಟರ್ ಹತ್ರ ಹೋದೆ. ಮೊದಲ ಸಲ ಮೊದಲ ಸಲ ನನಗೆ ನನಗಿರೋ ಆ ಸೋಂಕಿನ ಬಗ್ಗೆ ಗೊತ್ತಾಯಿತು. ಹಾಂ, ಹೌದು ಹೌದು.
ಮಾಲಾಗೆ ಗಂಡನಾಗೋ ಅರ್ಹತೆ ನಿನಗಿಲ್ಲ, ಇಲ್ಲ. ಅವಳಿಂದ ಸತ್ಯನ ಯಾಕೋ ಮುಚ್ಚಿಡ್ತಾ ಇದ್ದೀಯಾ?
ನೋ ನೋ ನೋ, ಸಾಕು ಸಾಕು, ನಿನ್ನ ಪ್ರತಿಯೊಂದು ಮಾತು ನನ್ನನ್ನು ಈಟಿ ಹಾಕಿ ತಿವಿತಾ ಇದೆ. ಬೇಡ ಬೇಡ, ನನ್ನ ಜನ್ಮದಲ್ಲೇ ನಾನು ಯಾರಿಗೂ ಮೋಸ ಮಾಡೋನಲ್ಲ ಅಲ್ಲ.
ಹ್ಮ್, ಹೋಗು. ಹಾಗಿದ್ರೆ ಈಗಲೇ ಮಾಲಾಗ್ ಫೋನ್ ಮಾಡಿ ಹೇಳು, ನನಗೆ ಈ ರೀತಿ ಎಚ್ ಐ ವಿ ಸೋಂಕು ಬಂದಿದೆ, ನಿನ್ನನ್ನು ನಾನು ಮದುವೆ ಆಗೋಕೆ ಸಾಧ್ಯ ಇಲ್ಲ ಅಂತ ಈಗಲೇ ಹೇಳೋ ಹೇಳು.
ಅಲ್ಲ, ಅದು ಹೇಗಾಗುತ್ತೆ? ನೇರವಾಗಿ ಯಾರ ಹತ್ರನೂ ಈ ಸೋಂಕಿನ ಬಗ್ಗೆ ಪ್ರಸ್ತಾಪ ಮಾಡೋಕ್ಕಾಗಲ್ಲ ಅಲ್ವಾ? ಮಾಡಬಾರ್ದು ಅಲ್ವಾ?
ಹಾಗಿದ್ರೆ ನಿನ್ನ ಉದ್ದೇಶನಾದರೂ ಏನು, ಅದನ್ನಾದರೂ ಹೇಳು.
ಅಲ್ಲ, ಅದು ಅಂದರೆ ನನಗೆ ಒಬ್ಬ ಸ್ವಾಮೀಜಿ ಪರಿಚಯ ಇದ್ದಾರೆ, ಮೆಡಿಕೋ ಸ್ವಾಮಿ ಅಂತ. ಅವ್ರು ಹೇಳಿದ್ರು, ಡಾಕ್ಟ್ರ್ ಹತ್ರ ಹೋಗಿ ನೋಡು, ನೀನು ಎಲ್ಲರ ಹಾಗೆ ಬಾಳಬಹುದು ಅಂತ. ಅವರು ಅವರೊಂದು ಹೊಸ ಬೆಳಕು ತೋರಿಸಿದ್ದಾರೆ. ಆ ಸ್ವಾಮಿಗೇನೋ ಗೊತ್ತು ನಿಮ್ಮ ದಾಂಪತ್ಯದ ಸಮಸ್ಯೆ. ನಿನ್ನನ್ನು ಮದುವೆ ಆಗಬೇಕು ಅಂತ ಮಾಲಾ ಎಷ್ಟೆಲ್ಲ ಪ್ರಯತ್ನ ಪಟ್ಟಿದ್ದಾಳೆ ಗೊತ್ತೇನೋ ನಿನಗೆ? ಅವಳು ಬಾಳಿಗೆ ಬೆಂಕಿ ಹಚ್ತಾ ಇದೀಯ ನೀನು. No no, please stop it. ನೀನು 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 ಇಲ್ಲಿಂದ ಮೊದಲು ತೊಲಗಿ ಹೋಗು. ತಾಳು ತಾಳು, ನಿನಗೆ ಮಾಡ್ತೀನಿ ಇರು. ಈ ಈ ಈ ಈ ಬುಕ್ ಎಸಿತೀನಿ, ಈ ಈ ಕುರ್ಚಿ ಈ ಕುರ್ಚಿ ಈ ಕುರ್ಚಿನ ಒಗಿತೀನಿ ಒಗಿತೀನಿ. ಹೋಗು ಹೋಗು, ಹೊರಟು ಹೋಗು ಹೋಗು.
ಮೋನ, ಏನೋ ಅದು ಶಬ್ದ, ಏನೋ ಸದ್ದಾದಂಗಾಯ್ತು. ಕುರ್ಚಿಯಿಂದ ಬಿದ್ದೇನೋ?
ಇಲ್ಲಮ್ಮ, ಕುರ್ಚಿ ಮಾತ್ರ ಬಿತ್ತು.
ಇನ್ನು ಎಷ್ಟೊತ್ತು? ಲೈಟ್ ಆರಿಸಿ ಬಿದ್ಕೋ.
ಬನ್ನಿ ಬನ್ನಿ, ನಿಮಗೆ ಕಾಯ್ತಾ ಇದ್ವಿ. ನನ್ನ ಗಂಡ ಹೇಳ್ತು ಮಾಲಾ ಮತ್ತು ಮೋಹನ್ ಬರ್ತಾರೆ ನೋಡ್ಕೊಂಡು ಹೋಗಕ್ಕೆ ಅಂತ.
ನಮಸ್ಕಾರ, ತಗೊಳ್ಳಿಪ್ಪ ಆ್ಯಪಲ್ಲು.
ಬರ್ತಾ ಆಪಲ್ ತರ್ತಾರೆ ಅಂತನೂ ಹೇಳ್ತು.
ಹಾಂ, ಹೇಗಿದೆಯಪ್ಪ ದೊರೆ ವಿಶ್ವ?
ಹಾ, ಕುಂಟ್ಕೊಂಡು ನಡೀತಾ ಇದ್ದೀನಪ್ಪ ಈಗ.
ಹ್ಞೂ
ಆದರೆ ಮೋಟ್ರ್ ಬೈಕ್ ಹತ್ತೋಕೆ ಈ ವಿಶಾಲು ಬಿಡ್ತಾ ಇಲ್ಲ ಕಣೋ.
ಮತ್ತಿನ್ನೇನು, ಮತ್ತೆ ಗಾಡಿ ಎತ್ಕೊಂಡು ಹೋಗೋದು, ನಾಯಿ ಅಡ್ಡ ಬರೋದು, ಆಕ್ಸಿಡೆಂಟ್ ನಾಯಿ ಮಾಡ್ತು ಅನ್ನೋದು ಯಾಕೆ ಪ್ರಾರಬ್ಧ?
ಏ ಬೈಬೇಡಿ ಬೈಬೇಡಿ ವಿಶಾಲು ಅವರೇ. ನಾನು ವಿಶ್ವನಿಗೆ ಸಾಂತ್ವನಾನು ಹೇಳಿ ಧೈರ್ಯ ತುಂಬೋಕ್ಕೋಸ್ಕರ ಬಂದಿದ್ದೀನಿ.
ಅದೆಲ್ಲಿ ಭಯ ಪಟ್ಟಿದೆ ನೀವು ಧೈರ್ಯ ಹೇಳೋಕ್ಕೆ?
ವಿಶಾಲು ಅವರೇ, ನೀವು ಹೋದ ತಿಂಗಳು ಹುಣಸೆಕಾಯಿ ತೊಕ್ಕು ಮಾಡಿದ್ರಲ್ಲ, ಅದನ್ನು ಹೇಗೆ ಮಾಡಿದ್ರಿ ಅಂತ ಹೇಳ್ತೀರಾ?
ಹಾಂ,
ತುಂಬ ಚೆನ್ನಾಗಿತ್ತಪ್ಪ ರುಚಿ.
<laughs> ಹೌದಾ? ಬನ್ನಿ, ಅಡುಗೆ ಮನೇಲಿ ಮಾತಾಡ್ತಾ ಹೇಳ್ತೀನಿ.
ಲೇ ಮೋಹನ, ಏನೋ ನಿನ್ನ ಕತೆ?
ಹ್ಞೂ
ಯಾಕೋ ಡಲ್ಲಾಗಿದೆಯಾ? ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇದ್ರು, ಯಾರಿಗೂ ನೀನು ಫೋನೇ ಮಾಡ್ತಾ ಇಲ್ವಂತೆ, ಎಲ್ಲೂ ಬರ್ತಾನೆ ಇಲ್ವಂತೆ.
ಹ್ಞೂ ಏನು ಮಾಡೋದು ವಿಶ್ವ, ಯಾರ ಹತ್ರನೂ ಹೇಳ್ಕೊಳಕ್ಕಾಗದೇ ಇರೋವಂಥ ಒಂದು ಕಷ್ಟದ ಪರಿಸ್ಥಿತಿಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ.
ಏನು ಅಂಥದ್ದು?
ಅಂದರೆ ಅವತ್ತು ನಿನಗೆ ಬ್ಲಡ್ ಡೊನೇಟ್ ಮಾಡೋಕೆ ಅಂತ ಬಂದಾಗ ಡಾಕ್ಟ್ರು ಈ ಬ್ಲಡ್ ಬೇಡ ಅಂತ ರೆಫ್ಯೂಸ್ ಮಾಡಿದ್ರು, ಗೊತ್ತು ತಾನೇ ನಿನಗೆ?
ಹಾಂ, ಹೌದು. ಯಾಕೆ ಹಂಗಾಯ್ತು? ಏನಾದರೂ ಕಾಯಿಲೆನೇನೋ?
ಕಾಯಿಲೆ ಕಾಯಿಲೆ ಅಂದರೆ ಅಲ್ಲ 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 ಕಾಯಿಲೆ ಅಲ್ಲ, ಅದು ಫ್ಲೂ ಥರ ಕಣೋ, ಅದು ಒಂಥರ ಕರೋನಾ.
ಆ ಲೇ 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 ಕರೋನಾ ಅಂದರೆ ದೂರ ನಿಂತ್ಕೋ.
ಅಲ್ಲ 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 ಅಲ್ಲ, ಕರೋನಾ ಅಲ್ಲ, ಅದೇ ಜ್ವರ ಅಂತ ಹೇಳಿದ್ನಲ್ಲ, ಆ ಜ್ವರದ ಕಾರಣದಿಂದ ಟ್ಯಾಬ್ಲೆಟ್ಸ್ ತೊಗೋತಾ ಇದ್ದೆ.
ಹಾಂ, ಹೌದು.
ಅದರ ಸೈಡ್ ಎಫೆಕ್ಟೋ ಏನೋ, ಬ್ಲಡ್ ಬೇಡ ಅಂದ್ಬಿಡೋದೆ ಅವರು. ಸರಿ, ಏನೋ ಆಯಿತು, ಹೋಗಲಿ ಬಿಡು.
ಓ,
ವಿಶ್ವ, ಈಗ ನಾನೊಂದು ಇಂಪಾರ್ಟೆಂಟ್ ವಿಷಯ ಹೇಳ್ತೀನಿ ಕೇಳ್ಕೊ.
ಹಾಂ, ಏನು?
ನಾನು ಮಾಲಾನ ಈಗ ಮದುವೆ ಆಗೋ ಪರಿಸ್ಥಿತಿನಲ್ಲಿ ಇಲ್ಲ.
ಲೇ ಲೇ, ಮೂತಿ ಮೇಲೆ ಹೊಡೆದ್ರೆ ಹಲ್ಲುಗಳು ಉದುರಿ ಜೇಬಲ್ ಬೀಳಬೇಕು.
ಯಾಕೋ?
ನಿಶ್ಚಿತಾರ್ಥ ಆಗಿದೆ, ತಾಂಬೂಲ ಬದಲಾಯಿಸ್ಕೊಂಡಿದ್ದೀರಾ, ಈಗ ಬೇಡ ಅಂದರೆ ಬಿಡ್ತಾರ ಅವರು? ಏನಾಗಿದೆ ನಿನಗೆ ರೋಗ?
ಏ ಅಲ್ಲ ಕಣೋ, ಸ್ವಲ್ಪ ತಾಳ್ಮೆಯಿಂದ ಕೇಳು. ನಾನು ಲೈಫಲ್ಲಿ ಮೊದಲು ಸೆಟ್ಲ್ ಆಗಬೇಕು, ಸ್ವಲ್ಪ ಚೇತರಿಸ್ಕೋಬೇಕು.
ಹಾಗೂ ಚೇತರಿಸ್ಕೋ.
ಸೊ ಆರೋಗ್ಯ ಸರಿ ಇಲ್ಲ, ಅದು ನಾನು ಡೀಟೇಲಾಗಿ ಹೇಳೋಕ್ಕಾಗಲ್ಲ. ನೀನು ನಂಗೊಂದು ಹೆಲ್ಪ್ ಮಾಡಬೇಕಪ್ಪ.
ಹೇಳು
ಯಾಕೆ ಏನು ಅಂತ ಮಾತ್ರ ನೀನು ಕೇಳಬಾರ್ದು, ಪ್ರಾಮಿಸ್?
ಹೇಳೋ, ಯಾರಿಗೆ ಬತ್ತಿ ಇಡಬೇಕು?
ಹಾಂ ಸರಿ, ಸದ್ಯ ಪ್ರಾಮಿಸ್ ಮಾಡಿದ್ಯಲ್ಲ. ಹ್ಞೂ ನೋಡು, ನನಗೆ ಈ ಮದುವೆ ಬೇಡ.
ಹಾಂ,
ನೀನು ಸುಮ್ಮನೆ ಜಾತಕ ನೋಡಿ ನಾಟಕ ಮಾಡು. ಮದುವೆಗೆ ಸರಿಯಾದ ಗ್ರಹಗತಿಗಳಿಲ್ಲ, ಸದ್ಯಕ್ಕೆ ಮದುವೆ ಆಗೋದು ಬೇಡ ಅಂತ ಡೇಟ್ ಮುಂದಕ್ಕೆ ಹಾಕ್ಸು.
ಓ
ಇನ್ನೂ ಬೆಸ್ಟ್ ಅಂದರೆ ಮದುವೆ ಕ್ಯಾನ್ಸಲ್ ಮಾಡಿಸ್ಬಿಟ್ರೆ ಇನ್ನೂ ಸಂತೋಷ ಕಣೋ.
ಲೇ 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 ಮೋಹನ, ಇಂಥ ಮನೆ ಹಾಳು ಕೆಲಸ ಮಾಡೋಕ್ಕೆ ನಾನು ಸಿದ್ಧ ಇಲ್ಲ. ಹಾಂ
ಅಯ್ಯೋ, ತಲೆ ಕೆಟ್ಟ ಚಿತ್ರನಾಗಿದೆ, ನನಗೇನು ಹೇಳ್ತಿದ್ದೀನೋ ಏನು ಹೇಳಬಾರ್ದೋ ಒಂದು ಗೊತ್ತಾಗ್ತಿಲ್ಲ ಕಣೋ ವಿಶ್ವ.
ಸರಿ ಬಾ, ನಾವು ಇಲ್ಲಿ ಗುಟ್ಟಾಗಿ ಮಾತಾಡ್ತಾ ಇದ್ದರೆ ಅವ್ರು ಮಿಸ್ಟೇಕ್ ಮಾಡ್ಕೋತಾರೆ.
ಹಾಂ,
ಬಾ, ಅಲ್ಲಿಗೆ ಹೋಗೋಣ.
ಅಲ್ಲಿಗೆ ಹೋಗ್ಬೇಕಾ?
ಹ್ಞೂ
ಹ್ಞೂ.
ಬನ್ನಿ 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 ಬನ್ನಿ. ಕಾಫಿ ಬೇಕಿತ್ತಾ? ನೀವು ನೀವೇ ಮಾತಾಡ್ಕೊಂಡ್ರೆ ಹೆಂಗೆ? ನಮ್ಮನ್ನು ಸೇರಿಸ್ಕೊಳ್ಳಿ ಮತ್ತೆ.
ಓ, ಅದಕ್ಕೆ ನಾವು ಒಳಗೆ ಬಂದ್ವಿ. ಏನು ವಿಶಾಲು ಅವರೇ, ಅಂತೂ ನಿಮ್ಮ ಗಂಡನ ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀರಾ ಅನಿಸುತ್ತೆ.
ಹಾಂ, ಎಲ್ಲೆಲ್ಲೋ ಬಿದ್ದು ಬರುತ್ತೆ. ನಾನು ನಿತ್ಯ ಎಪ್ಸಿ ಶುಶ್ರೂಷೆ ಮಾಡಬೇಕು. ಹೆಂಡ್ತಿಗೆ ಬೇರೆ ಕೆಲಸನೇ ಇಲ್ಲ ಅಂತ ತಿಳ್ಕೊಂಡ್ಬಿಟ್ಟಿದೆ.
ವಿಶಾಲು, ಗೆಳೆಯನೆದುರು ನನ್ನನ್ನು ಅದು ಇದು ಅಂತ ಮಾತಾಡಿಸ್ಬೇಡ. ನಾನು ಬೇಕು ಬೇಕಾಗಿ ಮೋಟ್ರ್ ಬೈಕಿಂದ ಬಿದ್ನ? ನಾಯಿ ಡಾಗ್ ಬ್ರೀತಿಂಗ್ ಮಾಡ್ತಾ ರಸ್ತೆ ಪಕ್ಕ ಕೂತಿತ್ತು. ನಾನು ಹಾರ್ನ್ ಹೊಡೆದೆ, ರಸ್ತೆಗೆ ಅದು ಅಡ್ಡ ಬಂತು. ಅದನ್ನು ಅವಾಯ್ಡ್ ಮಾಡೋಕೆ ಹೋಗಿ ಬೈಕಿಂದ ನಾನು ಬಿದ್ದೆ, ಕಾಲು ಮುರಿತು.
ಅಲ್ಲ ಮೋಹನ್, ನೀವೇ ಹೇಳಿ, ನಾಯಿ ಅಡ್ಡ ಬಂದರೆ ನಾಯಿ ಕಾಲ್ ತಾನೇ ಮುರಿಬೇಕು.
ಹ್ಞೂ
ನಾಯಿಗೆ ಗೊತ್ತಿದೆ, ಇದಕ್ಕೆ ಗೊತ್ತಿಲ್ಲ ಅಂದರೆ ಹೇಗೆ?
ಏ
ಹ್ಞೂ ಹ್ಞೂ ಹ್ಞೂ
ಏ ಹಾಗೆ ಹೇಳ್ಬೇಡಿಯಪ್ಪ, ವಿಶ್ವ ಮಾಡಿದ್ದೆ ಕರೆಕ್ಟು ವಿಶಾಲು.
ಹಾಂ
ಹ್ಞೂ ಹ್ಞೂ
ಈಗ ಮದುವೆ ವಿಷಯಕ್ಕೆ ಬನ್ನಿ.
ಹಾಂ ಮುಖ್ಯವಾದ ವಿಷಯಕ್ಕೆ ಬರೋಣ. ಕಳೆದ ತಿಂಗಳು ಮೋಹನ ಮಾಲಾ ನಿಶ್ಚಿತಾರ್ಥ ಆಯ್ತಲ್ಲ, ಗಡಿಬಿಡಿಲಿ ಮಾಡ್ದಂಗಿತ್ತು ಯಾಕೋ ಹಾಗನ್ನಿಸ್ತಾ ಇದೆ ನನಗೆ. ನನ್ನನ್ನು ಕೇಳದೆ ನೀನು ಇಂಥ ತಪ್ಪು ಮಾಡಿದ್ಯಲ್ಲ.
ಅಯ್ಯೋ ನೋಡು, ಈಗ ಆಗಿರೋದನ್ನು ಬಿಟ್ಬಿಡು, ನೀನು ನನ್ನ ಕ್ಲೋಸ್ ಫ್ರೆಂಡ್ ಅಲ್ವಾ.
ಹಾಂ,
ಈಗ ಈಗ ನೋಡು ಏನಾಗಿದೆ ಅಂತ.
ನೋಡ್ತಿದ್ದೀನಿ ನೋಡ್ತಿದ್ದೀನಿ ಎಲ್ಲ ಸರಿ. ಒಂದು ಅನುಮಾನ, ಯಾವ ಅಡ್ಕಸ್ಬಿ ಕಟ್ಟಿದ್ದು ಈ ಲಗ್ನನ?
ಏನು ಹೇಳ್ತಾ ಇದ್ದೀರಾ ವಿಶ್ವ?
ನೋಡಿ ಮಾಲಾ, ಜಾತಕ ಹೊಂದಾಣಿಕೆ ಅಂದರೆ ಮೂವತ್ತಾರು ಗುಣಗಳಿರುತ್ತೆ.
ಹ್ಞೂ.
ಕನಿಷ್ಠ ಕನಿಷ್ಠ ಹದಿನೆಂಟು ಗುಣಗಳಾದರೂ ಮ್ಯಾಚ್ ಆಗಬೇಕು. ಇದರಲ್ಲಿ ಗಣಕೂಟ ಇರುತ್ತೆ, ಅದಕ್ಕೊಂದು ಆರು ನಂಬರ್ ಕೊಡ್ತೀವಿ.
ಹ್ಞೂ
ಗ್ರಹ ಮೈತ್ರಿಗೆ ಐದು ನಂಬರ್ ಕೊಡ್ತೀವಿ. ನಾಡಿಕೂಟಕ್ಕೆ ಎಂಟು ನಂಬರ್ ಕೊಡ್ತೀವಿ. ಇಲ್ಲಿ ಪ್ರತಿಯೊಂದು ಮ್ಯಾಥಮ್ಯಾಟಿಕ್ಸು, ಅದನ್ನು ಅರ್ಥ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ಆಗ್ಲಿಂದ ಕೂಡ್ತಾ ಇದ್ದೀನಿ, ಹದಿನಾರೇ ಬರ್ತಾ ಇದೆ.
ಓ ಹೋ ಹ್ಞೂ
ಫೇಲು, ಪಾಸಿಂಗ್ ಮಾರ್ಕ್ಸು ಸಿಗ್ತಾನೆ ಇಲ್ಲ.
ಛೇ ಛೇ ಛೇ.
ಹೇಗಾಗತ್ತೆ ಮದುವೆ?
ಏನು ಎರಡು ಮಾರ್ಕ್ಸ್ ತಾನೇ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಏನೀಗ?
ಓ, ಹಂಗಾಗಲ್ಲ, ಆಗಲ್ಲ, ಕರೆಕ್ಟು, ಆಗಲ್ಲ.
ಹಾಗಾಗಲ್ಲ ಮಾಲ. ನೀವು ಚೆನ್ನಾಗಿರ್ಬೇಕೋ ಬೇಡವೋ? ಇವನಿಗೆ ಈಗ ಗ್ರಹಬಲನೂ ಇಲ್ಲ.
ಹ್ಞೂ
ಇವನಿಗೆ ಗ್ರಹಬಲ ಬರಬೇಕಾದ್ರೆ ಶನಿ ಮುಂದಿನ ಮನೆಗೆ ಹೋಗಬೇಕು.
ಒಂದು ಮನೆ ಮುಂದೆ ತಳ್ಳುತ್ತೆ ನನ್ನ ಗಂಡ.
ಹ್ಞೂ
ಏ, ಅದು ಬೇರೆಯವ್ರ ವಿಷಯದಲ್ಲೇ. ಇದು ನನ್ನ ಪ್ರಾಣ ಸ್ನೇಹಿತ ಮೋಹನನ ಮದುವೆ.
ಹೌದು.
ಮೊನ್ನೆ ಯಾರಿಗೋ ನಾಲ್ಕನೇ ಮನೇಲಿ ಮಂಗಳ ಇದೆ, ಕುಜದೋಷ ಅಂತ ಹೇಳಿ ಅದನ್ನ ಐದನೇ ಮನೆಗೆ ಶಿಫ್ಟ್ ಮಾಡಿಸಿದ್ರಿ.
ಹ್ಞೂ
ವಿಶಾಲೋ, ಅದು ಈ ಕೇಸಲ್ಲಿ ಸಾಧ್ಯ ಇಲ್ಲ.
ಹ್ಞೂ
ನೋಡಿ ಮಾಲಾ, ನೀವಿಬ್ಬರು ಸುಖವಾಗಿರಬೇಕು ಅಂತ ನಮ್ಮೆಲ್ಲರ ಆಸೆ.
ಹಾಂ.
ಅವನಿಗೆ ಈ ಶನಿಕಾಟ ಹೋಗಲಿ, ಗುರುಬಲ ಬರಲಿ, ಆಮೇಲೆ ನೀವು ಮದುವೆ ಆಗಿ.
ಹ್ಞೂ
ನನ್ನ ಅಭ್ಯಂತರ ಇಲ್ಲ ಅದಕ್ಕೆ. ಈಗಂತೂ ನನಗೆ ಸಮಾಧಾನ ಇಲ್ಲ.
ನನಗೂ ಇಲ್ಲ. ಅಲ್ಲ ಅಲ್ಲ ಮಾಲಾ, ವಿಶ್ವ ಹೇಳೋದು ನಮ್ಮೊಳ್ಳೇದಕ್ಕೆ ಅಲ್ವಾ? ಸಮಾಧಾನವಾಗಿ ಕೇಳಿಸ್ಕೊಳ್ಳೋಣ.
ಛೇ, ಏನಿದು ಈ ಥರ ಹೇಳ್ತಾ ಇದ್ದಾರಲ್ಲ.
ಪಾ, ವಿಶ್ವ ನನ್ನನ್ನು ಉಳಿಸ್ಬಿಟ್ಟ. ನನ್ನ ಐಡಿಯಾ ವರ್ಕೌಟ್ ಆಗೋಯ್ತು. ಮದುವೆ ಕ್ಯಾನ್ಸಲ್ ಆಗೋದು ಗ್ಯಾರಂಟಿ.
ಜ್ಯೋತಿಷಿ ವಿಶ್ವನಾಥ್ ಅವರೇ, ನನಗೊಂದು ಡೌಟು.
ಹೇಳಿ ಮಾಲಾ, ಹೇಳಿ ಹೇಳಿ.
ಪುರಾಣದಲ್ಲಿ ಶ್ರೀರಾಮ ಸೀತೆ ಜಾತಕ ನೂರಕ್ಕೆ ನೂರು ಮ್ಯಾಚ್ ಆಗಿತ್ತು ಅಂತಾರೆ.
ಹೌದು, ಅವರಿಬ್ಬರದು ಪರ್ಫೆಕ್ಟ್ ಜಾತಕ.
ಆದರೂ ವನವಾಸ, ಸೀತಾಪಹರಣ, ಯುದ್ಧ ಯಾಕಾಯ್ತು?
ಅದು ಅದು ವಿಧಿ ವಿಧಿ ಬರಹ.
ಹಾಂ.
ನೋಡಿ, ನಿಮ್ಮ ಜ್ಯೋತಿಷ್ಯಕ್ಕೆ ನನ್ನ ಗೌರವ ಇದೆ, ಆದರೆ ಪ್ರೀತಿ ಮುಂದೆ ಯಾವ ಜಾತಕ, ಯಾವ ಕುಂಡಲಿ, ಯಾವ ಗ್ರಹ ನಕ್ಷತ್ರನೂ ಕೆಲಸ ಮಾಡೋಲ್ಲ.
ಓ
ವಿದೇಶದಲ್ಲಿರೋರು ಜಾತಕ ನೋಡ್ಬಿಟ್ಟು ಮದುವೆ ಆಗ್ತಾರಾ? ಲವ್ ಮ್ಯಾರೇಜಸ್ ಜಾತಕದ ಮೇಲೆ ನಡೆಯುತ್ತಾ? ನೋಡಿ, ನಾನು ಮೋಹನನ್ನ ಇಷ್ಟಪಟ್ಟಿದ್ದೀನಿ. ಯಾರು ಬರಲಿ ಬಿಡಲಿ, ಮೂರು ತಿಂಗಳ ಒಳಗಡೆ ಮದುವೆ ಆಗೇ ಆಗುತ್ತೆ. ನೀವು ಬಂದರೆ ತಾಂಬೂಲ ಸಿಗುತ್ತೆ.
ಹಾ, ಬೇಷ್ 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 ಮಾಲ, ಹೆಣ್ಣು ನಿರ್ಧಾರ ಮಾಡಿದ್ಮೇಲೆ ಮುಗೀತು. ಸಂತೋಷ ಆಯ್ತಪ್ಪ ನಂಗೆ. ಖಡಕ್ ಉತ್ತರ ಕೊಟ್ರಿ ನೀವು.
ಹಾ ಮೋಹನ, ಸಾರಿ ಕಣ.
ಹಾಂ, ಏನೂ ಮಾಡೋಕ್ಕಾಗಲ್ಲ. ಪ್ರಯತ್ನ ನೀರಲ್ಲಿ ಹೋಮ ಮಾಡಿದಾಗಾಯ್ತು. ಗೋವಿಂದ.
ಗೋವಿಂದ.
Geluvina Guttu H I V AIDS ಜಾಗೃತಿ ಕುರಿತು ನೈಜ ಘಟನೆಗಳನ್ನು ಆಧರಿಸಿದ ಸೃಜನಾತ್ಮಕ ನಾಟಕ ಕೇಳಿದಿರಿ. ರಚನೆ ಖ್ಯಾತ ಹಾಸ್ಯ ಲೇಖಕರಾದ ಎಂಎಸ್ ನರಸಿಂಹಮೂರ್ತಿ. ಭಾಗವಹಿಸಿದ ಕಲಾವಿದರು A S Prakash, H S Sriramakrishna, G P Ramanna, Subbalakshmi Devi ಹಾಗೂ ಡಾಕ್ಟರ್ ಟಿವಿ ಚಿತ್ಕಲಾ. ನಿರ್ಮಾಣ ಟಿವಿ ವಿದ್ಯಾಶಂಕರ್. ಪ್ರಾಯೋಜಕರು ಕರ್ನಾಟಕ ರಾಜ್ಯ AIDS prevention society.
H I V AIDS ನಿಯಂತ್ರಣ ಮತ್ತು ತಡೆ ಕಾಯ್ದೆ ಎರಡು ಸಾವಿರದ ಹದಿನೇಳು ರಾಜ್ಯಾದ್ಯಂತ ಜಾರಿಯಾಗಿ ಒಂಬಡ್ಸ್ಮನ್ ಅವರನ್ನು ನೇಮಿಸಲಾಗಿದೆ.
ರಾಜ್ಯದಲ್ಲಿರುವ ಎಲ್ಲ ಸಂಸ್ಥೆಗಳ ಹಾಗೂ ಇಲಾಖೆಗಳಡಿಯಲ್ಲಿ ಕಳಂಕ ಮತ್ತು ತಾರತಮ್ಯ ನಿವಾರಣೆಗಾಗಿ ದೂರು ಅಧಿಕಾರಿಗಳನ್ನು ನೇಮಿಸಲು ಕ್ರಮ ಕೈಗೊಳ್ಳಲಾಗಿದೆ.
ಆರೋಗ್ಯ ವ್ಯವಸ್ಥೆ ಇರುವ ಸಂಸ್ಥೆಗಳ ಅಡಿಯಲ್ಲಿ ಇಪ್ಪತ್ತಕ್ಕಿಂತ ಹೆಚ್ಚು ಹಾಗೂ ಇತರೆ ಸಂಸ್ಥೆ ಕಾರ್ಖಾನೆಗಳಲ್ಲಿ ನೂರಕ್ಕಿಂತ ಹೆಚ್ಚು ಅಧಿಕಾರಿ ಸಿಬ್ಬಂದಿಗಳಿದ್ದರೆ ಒಬ್ಬರು ದೂರು ಅಧಿಕಾರಿಯನ್ನು ನೇಮಿಸುವುದು ಕಡ್ಡಾಯ.
ಹೆಚ್ಚಿನ ಮಾಹಿತಿಗೆ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಎಂಟು ನಾಲ್ಕು ಆರು ಒಂಬತ್ತು ಐದು ಒಂದು ಅಥವಾ ಉಚಿತ ಸಹಾಯವಾಣಿ ಒಂದು ಸೊನ್ನೆ ಒಂಬತ್ತು ಏಳಕ್ಕೆ ಕರೆ ಮಾಡಿ.
AKASHVANI Bengaluru ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ರಾಜ್ಯದ ಎಲ್ಲಾ ಬಾನುಲಿ ಕೇಂದ್ರಗಳಿಂದಲೂ ಪ್ರಸಾರವಾಯಿತು.